ಸೊ ಒಬ್ರು ಪತ್ರಕರ್ತರು ಅವರನ್ನ ರಕ್ಷಣೆ ಮಾಡಿ ಇಲ್ಲಿಗೆ ಕಳಿಸ್ಕೊಟ್ಟಿದ್ದಾರೆ. ಚಿಂತಾಜನಕವಾಗಿ ಆ ವ್ಯಕ್ತಿ ಇದ್ದಾರೆ, ಓಡಾಡೋದಕ್ಕೂ ಸಾಧ್ಯ ಇಲ್ವಂತೆ, ಎದೊಳೋದಕ್ಕೂ ಸಾಧ್ಯ ಇಲ್ವಂತೆ,
ಒಂದು ತಿಂಗಳಾಯ್ತು ನಾನು ಊಟ ಮಾಡಿ ಸರ್. ಒಂದು ತಿಂಗಳಾಯ್ತು ನಾನು ಊಟ ಮಾಡಿ ಸರ್.
ಸೊಂಟ ಎಲ್ಲ ಮುರಿದೋಗಿದೆಯಂತೆ. ಇವರ ಪರಿಸ್ಥಿತಿ ನೋಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ.
ಸ್ವಲ್ಪ ನಾನು ಓಡಾಡಂಗೆ ಆಗ್ಬಿಟ್ರೆ ನಿಮ್ಮ ಆಶ್ರಮದಲ್ಲಿ ಕಸ ಗುಡಿಸ್ಕೊಂಡು ಏನಾಯ್ತು ಕೆಲಸ ಮಾಡ್ಕೊಂಡು ನನ್ನ ಜೀವನ ಕಳೀತೀನಿ, ನನ್ನ ಜೀವನ ಕಳೀತೀನಿ.
ರೋಡಲ್ಲಿ ಮಲ್ಗೋದು ತುಂಬಾ ಖುಷಿ ಆಗುತ್ತಾ?
ನಿದ್ದೆ ಬರಲ್ಲ, ನಿದ್ದೆ ಬರಲ್ಲ.
ಶ್ವಾಸ ಇರುವವರೆಗೂ ಜನರ ವಿಶ್ವಾಸವನ್ನು ಜನಸ್ನೇಹಿ ಎಂದಿಗೂ ಕಳೆದುಕೊಳ್ಳುವುದಿಲ್ಲ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ನಿಮ್ಗೆಲ್ರಿಗೂ ಕೂಡ KR ನಗರ ಗೊತ್ತೇ ಇರುತ್ತೆ. ಸೊ KR ನಗರದಿಂದ ಒಬ್ಬರು ವ್ಯಕ್ತಿನ ಇಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ. ಏನಪ್ಪ ವಿಷಯ ಅಂತ ಹೇಳಿದ್ರೆ, ಬಹಳ ಅಸಹಾಯಕ ಪರಿಸ್ಥಿತಿಯಲ್ಲಿ ತುಂಬಾನೇ ಚಿಂತಾಜನಕವಾಗಿ ಆ ವ್ಯಕ್ತಿ ಇದ್ದಾರೆ. ಸೊ ಒಬ್ರು ಪತ್ರಕರ್ತರು ಅವರನ್ನ ರಕ್ಷಣೆ ಮಾಡಿ ಇಲ್ಲಿಗೆ ಕಳಿಸ್ಕೊಟ್ಟಿದ್ದಾರೆ. ಸೊ ಅವ್ರಿಗೆ ಏನಾಗಿದೆ, ಅವ್ರಿಗೆ ವಾರಸ್ದಾರ್ ಇದಾರಾ ಇಲ್ವಾ, ಏನೂ ಸರಿಯಾದ ಮಾಹಿತಿ ಇಲ್ಲ. ಬರೋಬ್ಬರಿ 200 ಕಿಲೋಮೀಟರ್ ಇಂದ ಇಷ್ಟು ದೂರ ಕರ್ಕೊಂಡು ಬಂದಿರೋದಕ್ಕೆ ಸೊ ಅವ್ರು ಯಾರು ಏನು ಅಂತ ನಿಮ್ಗೆ ತೋರ್ಸೋದಕ್ಕೆ ಇಷ್ಟಪಡ್ತೀನಿ. ಅವರ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಬಹಳ ಬೇಜಾರಾಗುತ್ತೆ. ಸೊ ನಿಜವಾಗ್ಲೂ ಒಬ್ರು ಪತ್ರಕರ್ತರು, ಸೊ ಅವರು ಅವರನ್ನ ರಕ್ಷಣೆ ಮಾಡಿ ಸ್ಟೇಷನ್ ಲೆಟರ್ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಸರ್ ಉಲ್ಟಾ ಹೊಡೆದ್ ಬಿಡ್ತೀರಾ? ರಿವರ್ಸ್ ನೋಡಿ. ತುಂಬಾ ಅಸಹಾಯಕ, ತುಂಬಾ ಕಷ್ಟದಲ್ಲಿರ್ತಕ್ಕಂಥ, ತುಂಬಾ ನೊಂದಂತ ಜೀವಿಗಳನ್ನ ರಕ್ಷಣೆ ಮಾಡೋದು ನಮ್ಮೆಲ್ಲರ ಹೊಣೆ. ಸೊ ಅಂತವ್ರಿಗೋಸ್ಕರನೇ ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಇರೋದು. ಸೊ ಈ ವ್ಯಕ್ತಿಗೆ ಓಡಾಡೋದಕ್ಕೂ ಸಾಧ್ಯ ಇಲ್ವಂತೆ, ಎದೊಳೋದಕ್ಕೂ ಸಾಧ್ಯ ಇಲ್ವಂತೆ. ನೋಡೋಣ ಏನಾಗಿದೆ ಅಂತ. ಸೊ ಬನ್ನಿ. ನಮಸ್ತೆ, ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್ ಸರ್ KR ನಗರದಿಂದ.
KR Nagar.
ಹೌದು
ಓಕೆ, ಎಲ್ಲರೂ KR ನಗರದಿಂದ ಬರ್ತಾ ಇದ್ದೀರಾ? ಎಷ್ಟೊತ್ತಿಗೆ ಬಿಟ್ರಿ?
ಸರ್, ಬೆಳಿಗ್ಗೆ 7:45.
ಬೆಳಗ್ಗೆ 7:45. ಯಾವ ಊರು ಇವ್ರದ್ದು ಯಜಮಾನ್ರೆ?
ಸರ್ ಇವರು.
ಯಾರು ಅಂತ
KR ನಗರನಾ? ಏನ್ ಕೆಲಸ ಮಾಡ್ತಿದ್ರಿ?
ನನಗೆ ಯಾರೂ ಇಲ್ಲ ಸರ್, ನಾನು ಅನಾಥ ಸರ್.
ಓಡಾಡಕ್ ಆಗಲ್ಲ, ದೇಕ್ಕೊಂಡು ಹೋಗಕ್ಕೂ ಆಗಲ್ಲ,
ಆಗಲ್ಲ, ಆಗಲ್ಲ ಸರ್, ತೆಗೆಯೋದು ಆಗಲ್ಲ, ಆಗಲ್ಲ.
ತೆವಳಕ್ಕೂ ಆಗಲ್ಲ.
ಒಂದು ತಿಂಗಳಾಯ್ತು ನಾನು ಊಟ ಮಾಡಿ ಸರ್, ಒಂದು ತಿಂಗಳಾಯ್ತು.
ಒಂದು ತಿಂಗಳು ತೆಗೀರಿ ಒಂದು ನಿಮಿಷ.
ಬಾತ್ರೂಮ್ಗೆ ಹೋಗೋಕ್ಕಾಗಲ್ಲ, ಜನ ಬೈತಾರೆ,
ಹಾ, ಬರೋಬ್ಬರಿ ಒಂದು ತಿಂಗಳಿಂದ ಊಟ ಮಾಡಿಲ್ವಂತೆ, ಜನಗಳು ಬೈತಾರಂತೆ. ಯಾಕೆ ಅಂತ ನನಗೂ ಗೊತ್ತಿಲ್ಲ, ನೋಡೋಣ.
ಲೆಟ್ರಿಗೆ ಹೋಗಕ್ಕೆ ಜಾಗ ಇಲ್ಲ, ಕೂತ್ಕೊಳ್ಳೋದಕ್ಕಾಗಲ್ಲ, ಎದೊಳಕ್ಕಾಗಲ್ಲ, ಕೂರಕ್ಕಾಗಲ್ಲ,
ಹ್ಮ್ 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 ಕಂಪ್ಲೀಟ್ ಬೆಡ್ ರಿಡನ್ ಆಗಿದ್ದಾರೆ.
ಹಾಂ ಸರ್.
ನಿಮ್ಗೆ ಹೇಗೆ ಪರಿಚಯ ಸರ್ ಇವರು?
ಸರ್ ಮೊದಲು ನಮ್ಮ ಹತ್ರ ಇದ್ದರು.
ಹಾ
ಈ ಮೊದಲು ಏಟಾಗಿತ್ತು ಈ ಕಾಲು, ಅವಾಗ ನಾನು ಒಂದು ಸ್ವಲ್ಪ ಓಡಾಡ್ತಿದ್ರು, ಏನಿಲ್ಲ ಚೆನ್ನಾಗಿ.
ಹಾ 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 ಹೀಗೆ ವಾರಸ್ದಾರ್ ಯಾರು ಇಲ್ಲ ಇವರಿಗೆ?
ನಾವು ಅಂಗಡಿ ಇದೆ ನಮ್ಮದು, ಯಾರೂ ಇಲ್ಲ, ಹಂಗಾಗಿ ನಾವು ಹೆಲ್ಪ್ ಮಾಡ್ಕೊಂಡು.
ಅಣ್ಣ,
ಯಾರೂ ಇಲ್ಲ ಸರ್.
ಹೆಂಡತಿ ಮಕ್ಳು ಯಾರೂ ಇಲ್ವಂತೆ, ಎದೊಳೋದಕ್ಕೂ ಸಾಧ್ಯ ಇಲ್ವಂತೆ. ಕಂಪ್ಲೀಟ್ ಆಗಿ ಬೆಡ್ ರಿಡನ್ ಆಗಿದ್ದಾರೆ ಅವರು. ಸೊ ಸೊಂಟ ಎಲ್ಲ ಮುರಿದೋಗಿದೆಯಂತೆ, ಅದು ಯಾಕೆ ಏನಂತ ನನಗೂ ಗೊತ್ತಿಲ್ಲ.
ಬಿದ್ಬಿಟ್ಟಿದ್ರು ಸರ್, ಬಿದ್ಬಿಟ್ಟಿದ್ರು,
ಬಿದ್ದಿದ್ದಾ? ಎಣ್ಣೆ ಹೊಡೆದು ಬಿದ್ದಿದ್ದ, ಕೆಲಸ ಮಾಡಿಬಿದ್ದ?
ಬಿದ್ಬಿಟ್ಟಿದ್ರು ಸರ್.
ಹಾ, ಕರೆಕ್ಟ್ ತಾನೆ ಕೇಳಿದ್ದು. ಎಣ್ಣೆ ಹೊಡೆದು ಬಿದ್ದಿರ್ತೀಯ ತಾತ, ಸುಳ್ಳು ಹೇಳ್ಬೇಡ.
ಇಲ್ಲ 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 ಸರ್, ಯಾಕೆ ಸರ್ ಸುಳ್ಳು?
ಹಾಂ
ಅನ್ನ ಹಾಕೋ ಜನ ಎಲ್ಲ.
ಯಾವ ಊರು ನಿಮ್ದು?
K R Nagar.
K R Nagar. K R ನಗರತ್ತ
K R Nagar ಇದು ನಾಗರಣ ಬ್ಲಾಕ್
ಶ್ರೀರಾಮ್ ಬ್ಲ್ಯಾಕು ಇಲ್ಲಿ ನಮ್ಮ
ಏನಾಗಿದೆ ನಿಮ್ಗೆ ಇವಾಗ?
ಅಣ್ಣ. ಇಲ್ಲಿ ನೋವಾಗ್ಬಿಟ್ಟಿದೆ, ಇಲ್ಲಿ ತೆಗಿಲ್ಲ.
ಹಾ ಹಾ ಇರ್ಲಿ ಇರ್ಲಿ, ಪರವಾಗಿಲ್ಲ, ಹೇಳಿ. ಹಾ, ಮಾತಾಡಿ ಮಾತಾಡಿ.
ಇಲ್ಲಿ ನಡ ನೋವಾಗ್ಬಿಟ್ಟಿದೆ ಸರ್.
ಹಾ
ಅದು ಒಳಗಡೆ ಎಕ್ಸ್ರಾ ತೆಗ್ಸೈತೆ, ಇದು ಒಳಗಡೆ ಒಂದು ಮೂಳೆ ಒಳಗಡೆ ಹೊಂಟೋಗ್ಬಿಟ್ಟೈತೆ ಅಂತ ಹೇಳಿದ್ರು.
ಹಾ ಓಕೆ, ಕುಡ್ಕೊಳ್ಳಲ್ವಂತ?
ಎಕ್ಸ್ರೇ ತೆಗ್ಸಿ ಕೂಡುತ್ತಂತೆ
ಕೂಡುತ್ತೆ.
ಹಾ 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 ಹಾ
ಕೂಡುತ್ತಂತೆ. ಅವರು ಅಲ್ಲೇ ಮಲಗಿದ್ದೆ,
ಇಷ್ಟು ದಿನ ಎಲ್ಲಿದ್ರಿ ಮತ್ತೆ? ಎಲ್ಲಿ?
ಇಲ್ಲಿ ಅಂಗಡಿಗಳಿತ್ತು.
ಅಲ್ಲೇ ಹೋಟ್ಲ್ ಅಂಗಡಿ ಹತ್ರ.
ಹಾ, ನಿಮ್ಗೆ ವಾರಸ್ದಾರು ಅಣ್ಣ ತಮ್ಮ ಬಂಧು ಬಳಗ ಹೆಂಡತಿ ಮಕ್ಕಳು?
ಹಾಂ, ಯಾರೂ ಇಲ್ಲ, ಯಾರೂ ಇಲ್ಲ ಅಣ್ಣ, ಯಾರೂ ಇಲ್ಲ ಅಣ್ಣ.
ಸುಳ್ಳು ಹೇಳ್ಬಾರ್ದು.
ನನ್ನ ತಾಯಿ ಸತ್ಯವಾಗ್ಲೂ ಸ್ವಾಮಿ ಎದುರುಗಡೆ ಇದ್ದೀನಿ.
ಹಾ, ಊಟ ತಿಂಡಿಗೆಲ್ಲ ಏನ್ ಮಾಡ್ತಿದ್ರಿ?
ಇಲ್ಲ, ಊಟ ತಿಂಡಿ ಮಾಡಿಲ್ಲ ಸರ್, ಒಂದು ತಿಂಗಳಾಯ್ತು
ಒಂದು ತಿಂಗಳಿಂದ ಊಟ ತಿಂಡಿ ಮಾಡಿಲ್ವಾ?
ಮಾಡಿಲ್ಲ. ಬರೀ ನೀರು, ಜ್ಯೂಸು.
ಹಾ
ಜ್ಯೂಸು ಅಂದರೆ ಸ್ಲೈಡ್ಸು, ಈ ಹಣ್ಣಿಂದು
ಹಾ
ಟೆಟ್ರಾ ಪ್ಯಾಕ್ ಬರುತ್ತೆ.
ಸ್ಪ್ರೆಡ್ ಪಟ್ಟು ಬರ್ತಲ್ಲ ಅದು ಅಷ್ಟೆ.
ಅಷ್ಟೇ. ಅದು ಯಾರಾದ್ರೂ ತಂದ್ಕೊಟ್ರೆ ಮಾತ್ರ.
ಹಾಂ, ಕುಡಿ.
ವಾಶ್ರೂಮ್ಗೆಲ್ಲ ಹೋಗಕ್ಕೆ, ಎದ್ದು ಬಾತ್ರೂಮ್ ಗೀತ್ರೂಮ್ಗೆ ಹೋಗಕ್ಕೆ ಅಂದ್ರೆ?
ಹಾಂ, ಆಗಲ್ಲ ಆಗಲ್ಲ, ಎದ್ದೊಳಕ್ಕಾಗಲ್ಲ.
ಹ್ಮ್,
ಅದಕ್ಕೆ ನಾನು ಊಟ ಮಾಡಿಲ್ಲ, ಆಗಲ್ಲ.
ಕುಂತ್ಕೊಳ್ಳೋಕ್ಕೂ ಆಗಲ್ಲ.
ಕುತ್ಕೋಬೇಕಾದ್ರೆ ಭಾಳ ಕಷ್ಟ ಐತೆ.
ಸಿಂಪಲಾಗಿ ಕೂತ್ಕೋತಾರೆ.
ಹಾ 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 ವೀಲ್ ಚೇರ್ ಮೇಲೆ ಕೂತ್ಕೊಂತೀರಾ?
ಇದು ಮಾಡಿ
ಅವ್ನು ವೀಲ್ ಚೇರ್ ಮೇಲೆ ಕೂತ್ಕೋತೀನಿ.
ಸರ್ ಸ್ವಲ್ಪ ವೀಲ್ ಚೇರ್ ತಂಬ ಇಲ್ಲಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಕೆ ಆರ್ ಪೇಟೆಯಲ್ಲಿ ಕೆ ಆರ್ ನಗರಲ್ಲಿ ಇವರು ಇದ್ರಂತೆ. ಸೊ ಬರೋಬ್ಬರಿ ಒಂದು ತಿಂಗಳಾಯ್ತಂತೆ ಊಟ ಮಾಡಿ. ಜನಗಳು ಯಾರು ನಿಮ್ಗೆ ಸಹಾಯಕ್ಕೆ ಬಂದೇ ಬಂದಿಲ್ವಾ?
ಯಾರೂ ಇಲ್ಲ ಸರ್, ಇವರೇ
ಯಾಕೆ?
ಇಲ್ಲಿ ಮಾಡಿದ್ರು.
ಬಂದಿರೋದು, ಇವರೇ ಬಂದಿರೋದು.
ಸುಮಾರು ಜನ ಬಂದು ಎಲ್ಲ ಹೆಲ್ಪ್ ಮಾಡಿದ್ರು.
ಎಲ್ಲ ಎಲ್ಲ ಇದು ಮಾಡೋರು, ಹೇಳೋರು.
ಹ್ಮ್, ಇದು ಆಶ್ರಮ, ಇಲ್ಲಿ ಇರ್ತೀರಾ?
ಹಾಂ, ಇರ್ತೀನಿ.
ನಾಳೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ಯಾರಿಗೆ ತಿಳಿಸ್ಬೇಕು?
ಯಾರಿಗೂ ತಿಳಿಸ್ಬೇಡಿ ಸರ್, ಇಲ್ಲೇ ಇರ್ತೀನಿ ನಾನು. ಎಲ್ಲರೂ ತಗೊಂಡು ದಪ್ಪನ ಹೋಗ್ತೀನಿ.
ಅಲ್ಲಲ್ಲ, ಆದ್ರೂ ಈಗ ಸುಳ್ಳು ಹೇಳ್ಬಾರ್ದು ನಮ್ಗೆ.
ಸುಳ್ಳಿಲ್ಲ, ಸುಳ್ಳಿಲ್ಲ ಸರ್, ಸುಳ್ಳಿಲ್ಲ.
ಹಾ, ಹೆಂಡತಿ ಮಕ್ಳು ಎದ್ರು ಸುಳ್ಳು ಹೇಳ್ತೀರಾ, ಅದಕ್ಕೆ ಕೇಳ್ತಾ ಇದೀನಿ.
ಇಲ್ಲ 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 ಸರ್, ಇಲ್ಲ. ಇದ್ರೆ ಯಾಕೆ ಸುಳ್ಳೆ ನಾನು ಸರ್?
ಹೌದಾ? ಈಗ ಯಾರು ಹೆಚ್ಚು ಕಮ್ಮಿ ಆದ್ರೆ ಯಾರಿಗೂ ತಿಳಿಸೋಂಥದ್ದು ಏನಿಲ್ಲ.
ಏನೂ ಇಲ್ಲ ಸರ್.
ಹಾ, ಏನ್ ಕೆಲಸ ಮಾಡ್ತಿದ್ರಿ ನೀವು?
ಮೊದಲು ಪೇಂಟಿಂಗ್ ಕೆಲಸ ಮಾಡ್ತಿದ್ದೆ, ಬಿಲ್ಡಿಂಗ್ ಪೇಂಟಿಂಗ್
ಹಾ, ಇದು ಹೆಂಗ್ ಬಿದ್ರಿ ನೀವು?
ಸರ್. ಹಿಂಗೆ ನಿಂತಿದ್ದೆ ಆಯ್ತಾ, ಹಿಂಗೆ ನಿಂತಿದ್ದಾಗ ಹಿಂದಕ್ಕೆ ಜಿಗ್ದೆ.
ಹ್ಮ್ ಹ್ಮ್
ಜಿಗ್ದ ತಕ್ಷಣ ಇದೇನಾಯಿತು, ಸ್ಲಿಪ್ ಆಗ್ಬಿಡ್ತು, ಹಿಂಗೆ
ಹ್ಮ್ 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 ಅಭ್ಯಾಸ
ಬಿದ್ದುಬಿಟ್ಟೆ.
ಅಂದರೆ ಸರ್
ಇದೆಯಾ ಎಣ್ಣೆ
ಬಿದ್ದು
ಲೆಫ್ಟ್ದು ಮೊದಲು
ಹೊಡೆಯೋ?
ಇಲ್ಲ
ಈ ಕಡೆ
ಎಣ್ಣೆ ಅಭ್ಯಾಸ ಇದೆಯಾ?
ಇಲ್ಲ ಇಲ್ಲ,
ಇಲ್ವಾ? ಆಯ್ತು, ನೋಡೋಣ. ಹಾ,
ಮೆಲ್ಲಿಗೆ ನಂಗೆ ಹಿಡ್ಕೊಳ್ಳಿ.
ಇಲ್ಲ ಇಲ್ಲ, ಹಿಡ್ಕೊಂಡಿದ್ದೀನಿ, ಹಿಡ್ಕೊಂಡು. ಹಾಂ, ಇಲ್ಲಿ ಹಿಡ್ಕೊಳ್ಳಿ. ಹಾಂ ಹಾಂ ಹಾಂ
ಹಾಂ, ರೆಡಿ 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 ಸರ್, ಇಳಿಸ್ಬೇಡಿ.
ಇಳ್ಸಲ್ಲ ಇಳ್ಸಲ್ಲ, ವೀಲ್ ಚೇರ್ ತಂಬರಪ್ಪ ಇಲ್ಲಿ.
ಹಾಂ ಹಾಂ, ಸ್ವಲ್ಪ
ಕಾಲು ಮಡ್ಚ್ಬೋದಾ? ಹ್ಞೂ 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 ಹ್ಞೂ
ಇಷ್ಟೇ ಸರ್, ಹಿಂಗೆ ಎತ್ತಬೇಕು ಇಲ್ಲಿ ಇಷ್ಟೇ.
ಹಾಂ ಹಾಂ ಸರ್ ಬನ್ನಿ ಈ ಕಡೆ.
ಸರ್, ಇವ್ರು ಎಲ್ಲಿ ಸಿಕ್ಕಿದ್ರು, ಹೇಗೆ ಇವ್ರ ಕತೆ?
ಸರ್, ಇವರು ಇಲ್ಲೇ ನಮ್ಮ ಅಂಗಡಿ ಇದೆ ಸರ್ ನಮ್ಮದು.
ಹಾ ಹಾ
ಅಲ್ಲೇ
ಓಕೆ,
ಅಂಗಡಿ ಹತ್ರ ಕಾಲು ಏಟಾಗಿತ್ತು ಸರ್.
ಜೋರಾಗಿ ಮಾತಾಡಿ.
ಕಾಲು ಏಟಾಗಿತ್ತು. ಅವಾಗ ಅಲ್ಲೇ ನೋಡ್ಕೊಂಡು ನಾವು ಜ್ಯೂಸು ಪಾಸ್ ಎಲ್ಲ ನೋಡ್ಕೊಂಡಿದ್ದು.
ಹಾ, ಈಗ ಇವ್ರು ವಾರಸ್ದಾರ್ ಯಾರು ಇಲ್ವಾ?
ಯಾರ್ಯಾರು ಬರ್ತಾರೆ ಅವ್ರ ಕಡೆಯವ್ರು ಏನು ಅಂತ. ಯಾರೂ ಇಲ್ಲ ಸರ್,
ಯಾರು
ನಾಳೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರಿಗೆ ಮಾಹಿತಿ ಕೊಡಬೇಕು?
ಯಾರು.
ಏನಿಲ್ಲ, ಯಾರಿಗೂ ಕೊಡೋಂಗಿಲ್ಲ.
ಹಾ ಹಾ ಹಾ
ಇವರೊಬ್ಬರಿಗೆ ತಿಳಿಸಿ, ಇವ್ರು ಬರ್ತಾರೆ, ನೀವು ಮಣ್ಣು ಹಾಕ್ತಿರಲ್ಲ, ಇವ್ರ ಜೊತೆ ಮಣ್ಣು ಹಾಕ್ತೀವಿ ಅಷ್ಟೇ.
ಹಂಗಲ್ಲ ಯಜಮಾನ್ರೆ, ತಪ್ಪು ತಿಳ್ಕೊಬೇಡಿ.
ಇಲ್ಲ ಇಲ್ಲ,
ಯಾಕಂದ್ರೆ ಇದು ಅನಾಥಾಶ್ರಮ ಆಗಿರೋದ್ರಿಂದ ನಮಗೂ ಒಂದ್ ಕೆಲವೊಂದು ಪ್ರೊಸೆಸಿಂಗ್ ಇರ್ತವೆ.
ಅನಾಥಾಶ್ರಮಕ್ಕೆ ಯಾವುದೇ ಕಾರಣದಿಂದ ಒಂದು ಕೆಟ್ಟ ಹೆಸರು ಬರೋ ರೀತಿ ನಾನು ನಡ್ಕೊಳ್ಳೋದಿಲ್ಲ ಸರ್.
ಅಲ್ಲ, ನೀವು ಕೆಟ್ಟ ಹೆಸರು ಬರೋ ರೀತಿಯಲ್ಲಿ ನಡ್ಕೊಂತ ಇಲ್ಲ, ನಂಗೆ ಅರ್ಥ ಆಗುತ್ತೆ.
ನಾನು ಇವ್ರದ್ದು ಮೊಬೈಲಲ್ಲೆಲ್ಲ ನೋಡಿದ್ದೀನಿ.
ನೋಡಿದೀರಾ?
ಹಾಂ, ಯೋಗೇಶ್ ಅಣ್ಣಂದು ಮೊದಲೇ ಸರ್.
ಹಾ ಹಾ, ಹೌದಾ?
ಹಾಂ, ಪಾಪ ಒಳ್ಳೆಯ ಜನ, ಇಂಥವ್ರಿಗೆ ನಾವು ಇದು ಮಾಡ್ತೀವಿ ಸರ್.
ಆಯ್ತು, ನಮ್ ಕೈಲಾಗಿದ್ ನಾವು ಮಾಡ. ಅಲ್ಲ, ನಿಜ ಹೇಳಿ, ಯಾರಾದ್ರೂ ಇದ್ರೆ ಕರ್ಸೋಣ.
ಇಲ್ಲ ಅಣ್ಣ, ಇಲ್ಲ ಇಲ್ಲ ಅಣ್ಣ.
ಇಲ್ಲ ಸ್ನೇಹಿತರೆ, ಇವ್ರಿಗೆ ಬಂಧು ಬಳಗ ಅಥವಾ ಹೆಂಡತಿ ಮಕ್ಕಳು ಯಾರು ಇಲ್ಲ ಅಂತ ಇವ್ರು ಹೇಳ್ತಿದ್ದಾರೆ. KR ನಗರಿಂದ ಕರ್ಕೊಂಡ್ ಬಂದಿರ್ತಾರೆ. ನಿಜವಾಗ್ಲೂ ಇವ್ರ ಪರಿಸ್ಥಿತಿ ನೋಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಯಾಕಂತ ಹೇಳಿದ್ರೆ ಎದ್ದು ಕುಂತ್ಕೊಳ್ಳೋದಕ್ಕೂ ಕಷ್ಟ ಇದೆ, ಓಡಾಡೋದಕ್ಕೂ ಸಾಧ್ಯ ಇಲ್ಲ, ಕಂಪ್ಲೀಟ್ ಬೆಡ್ ರಿಡನ್ ಆಗಿದ್ದಾರೆ ಇವರು. ಸೊ ಬಹಳ ಬೇಜಾರಾಗುತ್ತೆ. ಇಂಥ ವ್ಯಕ್ತಿಗಳು ನಮ್ಮ ಆಶ್ರಮದಲ್ಲಿ ಬರೋಬ್ಬರಿ 130 ಜನ ಇದ್ದಾರೆ. ಸೊ ಏನಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ನಾನು ಕೇಳ್ಕೊಳ್ಳೋದು ಮೆಡಿಷನ್. ಸೊ ಇಲ್ಲಿಗೆ ಬೇಕಾಗಿರೋದು ಸಾಕಷ್ಟು ಜನರಿಗೆ ಮೆಡಿಷನ್ ಅವಶ್ಯಕತೆ ಇರುತ್ತೆ. ಸೊ ಡೈಪರ್ಗಳಾಗಿರ್ಬೋದು, ಮೆಡಿಷನ್ಸ್ ಆಗಿರ್ಬೋದು, ನಿಮ್ಮ ಕೈಲಾದಂಥ ಸಪೋರ್ಟನ್ನು ಮಾಡಿ. ಯಾಕಂದ್ರೆ ಒಂದು ದಿನದ ಪರಿಸ್ಥಿತಿನ ನೀವು ನೆನ್ಸ್ಕೊಂಡ್ರೇನೆ ನಿಮ್ಗೆ ಗೊತ್ತಾಗತ್ತೆ ಇದು ಎಷ್ಟು ಕಷ್ಟ ಇದೆ ಅಂತ. ಈಗ ಒಂದ್ ಪೇಷಂಟ್ ಕರ್ಕೊಂಬಂದ್ರಲ್ಲ, ಈಸಿನಾ ಅಣ್ಣ?
ತುಂಬ ಕಷ್ಟ ಸರ್, ತುಂಬ ಕಷ್ಟ.
ತುಂಬಾ ಕಷ್ಟನಾ?
ನೋಡ್ಕೊಳ್ಳೋವಾಗ ಅವ್ರದ್ದೆಲ್ಲ ಕ್ಲೀನ್ ಮಾಡಿ ಏನೈತೆ ಅದೆಲ್ಲ ಮಾಡೋಕ್ಕಾಗಲ್ಲ, ನಮ್ಮ ಕೈಲಾಗಲ್ಲ.
ಹಾ, ಆಗಲ್ಲ ಅಂತೀರಾ. ಈಗ ಒಬ್ಬರನ್ನೇ ಹಿಂಗಂದ್ರೆ ಇಲ್ಲಿ 140 ಜನ ಅವ್ರಣ್ಣ ಹೆಂಗಿರುತ್ತೆ?
ಏನು ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಇದೆ.
ತುಂಬಾ ಕಷ್ಟ ಇರುತ್ತಲ್ವಾ? ಸೊ ಅಣ್ಣ,
ಒಬ್ಬರೇ ಮಾಡಿ.
ಇನ್ನೊಂದು ಮಾತು ಹೇಳ್ತೀನಿ, ಸುಳ್ಳು ಗಿಳ್ಳು ಹೇಳೋ ಅಭ್ಯಾಸ ಇಲ್ಲ.
ಹಾ ಹಾ
ಸ್ವಲ್ಪ ನಾನು ಓಡಾಡಂಗೆ ಆಗ್ಬಿಟ್ರೆ ನಿಮ್ಮ ಆಶ್ರಮದಲ್ಲಿ ಕಸ ಗುಡಿಸ್ಕೊಂಡು ಏನಾಯ್ತು ಕೆಲಸ ಮಾಡ್ಕೊಂಡು ನನ್ನ ಜೀವನ ಕಳೀತೀನಿ.
ಹ್ಮ್ ಹ್ಮ್ ಆಯ್ತು, ದೇವ್ರ ಭಗವಂತನ ಮೇಲೆ ಒಂದು ಪ್ರಾರ್ಥನೆ ಮಾಡಿ ಆಗುತ್ತೆ, ಆಗದೆ ಇರೋದು ಯಾವ್ದು ಇಲ್ಲ.
ಇಷ್ಟು ನಾನು.
ಇವತ್ತು ಎದ್ದೇಳಕ್ ಆಗದೆ ಇರೋ ಪರಿಸ್ಥಿತಿಲಿ ಇದ್ರೆ ನಾಳೆ ನೀವು ಎದ್ದೋಡಂಗ ಓಡಾಡಂಗ್ ಆಗ್ಬೋದು, ಸರಿನಾ?
ಸರಿ ಸರ್, ಸರಿ ಸರ್, ಹ್ಞೂ ಸರ್,
ಆಯ್ತಾ? ಈಗ ಅಷ್ಟು ದೂರದಿಂದ ಕರ್ಕೊಂಬಂದಾರೆ, ಅವ್ರಿಗೇನ್ ಹೇಳ್ತೀರಾ?
ಹಾಂ, Thanks ಅಂತೀನಿ.
Thanks ಹೇಳ್ತೀರಾ? ಅವ್ರು ಯಾರು ಹೆಸರುಮ್ಮ ಕರ್ಕೊಂಬ ಇದು ಪತ್ರಕರ್ತರ ಹೆಸರು ಸರ್?
ಸುರೇಶ್ ಅಂದ್ಬಿಟ್ಟು Praja.
thank you sir, ನೀವು ಪತ್ರಕರ್ತರು ಅಂತ ಗೊತ್ತಾಯ್ತು. ಸುರೇಶ್ ಅಣ್ಣ ಅವ್ರಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಅವರು ಪತ್ರಕರ್ತರು ಒಬ್ರು ಸುರೇಶ್ ಅಣ್ಣ ಅಂತ ಇದಾರಲ್ಲ, ಅವರು ಇಷ್ಟೆಲ್ಲ ಫಾಲೋ ಅಪ್ ಮಾಡಿ ಸ್ಟೇಷನ್ ಲೆಟರ್ ಮಾಡಿ ಕಳ್ಸಿರೋದು.
ಹಾಂ, ಹ್ಞೂ ಸರ್, ಹ್ಞೂ ಸರ್, ಹೇಳಿ ಅವ್ರಿಗೂ ತುಂಬ thanks, ಧನ್ಯವಾದಗಳು.
ಅವ್ರಿಗೇನ್ ಹೇಳ್ತೀರಾ?
ಅನಾಥರಿಗೆ ಒಂದು ದಾರಿ ತೋರಿಸಿದ್ದೀರಾ, ತುಂಬ thanks.
ಒಂದೇ ಒಂದು ಪ್ರಶ್ನೆ ಕೇಳಲ್ಲ ನಿಮ್ಮನ್ನ, ಎಷ್ಟು ದಿವಸದಿಂದ ರೋಡಲ್ಲಿ ಮಲಗ್ತಿದ್ದೀರಾ?
ಇನ್ನೇ ಕೇಳಿ, ಒಂದು ತಿಂಗಳು
ಒಂದು ತಿಂಗಳು. ರೋಡಲ್ಲಿ ಮಲಗೋದು ತುಂಬಾ ಖುಷಿ ಆಗುತ್ತಾ?
ಸರ್ ನಿದ್ದೆ ಬರಲ್ಲ.
ಹಾ ಹ್ಮ್
ನಿದ್ದೆ ಆಗೋದೇ ಇಲ್ಲ, ನಿದ್ದೆನೇ ಮಾಡಿಲ್ಲ ಸರ್.
ಹ್ಮ್ ಹ್ಮ್
ಬಲಿ ಕೊಡ್ರೆ ಇಲ್ಲಿ ನೋವು ಸರ್. ಈಗ ನನಗೆ ಒಳಗಡೆ ಇರಿಸ್ಬಿಟ್ಟು ಒಂದು ಪೇಯ್ನ್ ಕಮ್ಮಿ ಆಗೋದು, ಒಂದೆರಡು ಇಂಜೆಕ್ಷನ್ ಕೊಡಿಸಿ ಸರ್.
ಹ್ಮ್ ಹ್ಮ್ ಆಯ್ತು, ಕೊಡ್ಸುವ, ಚಿಂತೆ ಮಾಡಬೇಡಿ ಆಯ್ತಾ, ಏನಾಗಲ್ಲ, ವರಿ ಮಾಡಬೇಡಿ.
ನೋವು ಆಯ್ತು
ಹಾಂ ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ.
ಆಯ್ತು,
ಜೊತೆಗೆ ಇವರು ಯಾರು ಇಲ್ಲ ಅಂತ ಹೇಳ್ತಿದ್ದಾರೆ, ಅದು ನಿಜ ಸುಳ್ಳ ನಂಗೆ ಗೊತ್ತಿಲ್ಲ.
ನಿಜ ಸರ್.
ಪ್ರತಿಯೊಬ್ಬರು ಈ ವಿಡಿಯೋ ಶೇರ್ ಮಾಡಿ. ಇವ್ರು ವಾರಸ್ದಾರ್ ಯಾರಾದರೂ ಇದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಆದಷ್ಟು ಇಂಥ ಕಷ್ಟದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಹಾಯ ಮಾಡಿ. ಬನ್ನಿ ಬ್ರದರ್, ಹಂಗೆ ಈ ಕಡೆ ಬನ್ನಿ, ನೀವು ಬನ್ನಿ. ಹಾಗೆ KR ನಗರಿಂದ ಇಷ್ಟು ಯುವಕರು ಈ ತಾತನ್ನ ಕರ್ಕೊಂಡು ಬಂದಿದ್ದಾರೆ. ನನ್ನ ಕಡೆಯಿಂದ ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಒಂದು ಪುಣ್ಯದ ಕೆಲಸವನ್ನ ಮಾಡಿದ್ದೀರಾ ನೀವು. ಮುಕ್ಕೋಟಿ ದೇವತೆಗಳಿಗೆ ಹೋಗಿ ದೇವರ ಅಂದ್ರೆ ದೇವರ ಸನ್ನಿಧಾನಗಳಿಗೆ ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡಿದ್ರೆ ನಿಮಗೆ ವರ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಇಂಥ ಒಂದು ಪುಣ್ಯದ ಕೆಲಸ ಮಾಡಿದಿರಾ, ನಿಮಗೆ ಖಂಡಿತ ದೇವ್ರು ಒಳ್ಳೇದು ಮಾಡಲಿ. ಹಾಂ, thank you so much ಅಣ್ಣ, thank you. ಒಳ್ಳೇದಾಗಲಿ. ಇರ್ತೀರಾ ತಾತ?
ಹ್ಞೂ, ಇರ್ತೀನಿ, ಇಲ್ಲೇ ಇರ್ತೀನಿ.
ಇಲ್ಲೇ ಇರಬೇಕು. ಮತ್ತೆ ನಾಳೆ ಬಂದು ಇವ್ರನ್ನ ಕರ್ಸು ಅಂದ್ರೆ ಕರ್ಸಲ್ಲ, ಸುಳ್ಳು ಅದೆಲ್ಲ ಕರ್ಸೋದು ನಾನು.
ಇಲ್ಲ ಇಲ್ಲ ಬೇಡಿ, ಕರೆಸಲೇಬೇಡಿ,
ಹಾಂ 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 ಊಟ ಮಾಡಿದ್ರೆ ಇವಾಗ?
ಕರೆಸಲೇಬೇಡಿ. ನನ್ನ ಜೀವ
ಹಾಂ
ಇರೋವರೆಗೂ ಇದು ಸ್ವಲ್ಪ ರೆಡಿ ಆಗ್ಬಿಟ್ರೆ ನನ್ನ ಕೈಲಿ ಏನಾಯ್ತದೆ ಸೇವೆ ಮಾಡ್ಕೊಂಡು, ಮೂರು ಹೊತ್ತು ಊಟ ಮಾಡ್ಕೊಂಡು, ದೇವ್ರ ಧ್ಯಾನ ಮಾಡ್ಕೊಂಡು ಕಾಲ ಕಳೀತೀನಿ.
ಆಯ್ತು, ಊಟ ಮಾಡಿದ್ರೆ ಇವಾಗ?
ಇನ್ನೇನು ಬೇಡ. ಇಲ್ಲ ಸರ್, ಊಟ ಮಾಡಿದ್ರೆ ಬಾತ್ರೂಮ್ಗೆ ಹೋಗ್ಬೇಕಾಯ್ತದೆ, ಅದಕ್ಕೆ ಇಲ್ಲ.
ಏನಾಗಲ್ಲ, ಡೈಪರ್ ಹಾಕೋಣ, ತಲೆ ಕೆಡಿಸ್ಕೋಬೇಡಿ.
ಹಾಕಿದ್ಮೇಲೆ ಸಾಯಂಕಾಲ ಊಟ ಮಾಡ್ತೀನಿ ಸರ್. ಅದು ಹಾಕುತ್ತೆ, ಅದು ತಿಂದಿಲ್ವಲ್ಲ ಏನೂ, ಅದು ಮೇಲೆ ತಿಂದ ತಕ್ಷಣ ಇದಾಗ್ಬಿಡುತ್ತೆ.
ಹೌದಾ? ಹ್ಞೂ
ಅದಕ್ಕೆ
ಆಯ್ತು, ಕುಡಿಯೋ ಅಭ್ಯಾಸ ಇಲ್ಲ?
ಇಲ್ಲ ಸರ್, ಇಲ್ಲ.
ಹೌದಾ? ಸರಿ, ಆಯ್ತು, ಒಳ್ಳೇದಾಗಲಿ.
ಆಯ್ತು.
ಸ್ನೇಹಿತರೆ, ಪ್ರತಿಯೊಬ್ಬರು ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಹಾಗೆ KR ನಗರದ ಎಲ್ಲ ಜನತೆಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು. ನಮಸ್ಕಾರ.